ಅಲ್ರಿ, ನಾನು ನನ್ನ ಗಂಡ ಬಜಾರಕ್ಕೆ ಬಂದೀವ್ರಿ ತರಕಾರಿ ತಗೊಂಡ್ ಹೋಗೋಣ ಅಂತ. ನನ್ನ ಗಂಡ ಹ್ಯಾಂಗಿದ್ರು ಬೈಕ್ ರಿಪೇರಿ ಮಾಡಿಸ್ಕೊಂಡ್ ಬರ್ತೀನಿ ಅಂತ ಹಂಗ ಹೋಗನ್ರಿ. ಅವನು ಹೊಳ್ಳು ವಾಪಸ್ ಬರೋಷ್ಟೊತ್ತಿ ತರಕಾರಿ ತಗೊಂಡು ಬರದ.
ನಾಗವಲ್ಲಿ.
ಎಲ್ಲ ಬಂದ್ಲು ಮಾರ್ರೆ ನಾಗವಲ್ಲಿ. ಸುಮ್ಮ ಸುಮ್ಮನೆ ಅಂತೀಯಲ್ಲ ಲೇ ಅಣ್ಣ, ನಾ ಎದ್ರಕೊಳ್ಳಲ್ಲ ಬಿಡು.
ಅಂತವ್ರ ಮೇಡಮ್, ಅರ್ಜೆಂಟ್ ಅರ್ಜೆಂಟ್ ಆಗಿ ಎಲ್ಲಿ ಹೊಂಟ್ರಲ್ಲ?
ಆ? ಎತ್ತ ಎತ್ತ ಮ್ಯಾಗೆತ್ತ, ನಾನು ಬಂದ ಕೆಳಗಾಗುತ್ತೆ, ನೀನ್ ಬಂದಾಗ ಮ್ಯಾಗ.
ಎಟ್ಟ ಚಂದ ವ್ಯವಸ್ಥೆ ರೀ.
ಅಲ್ಲ, ನೀನು ಆಯ್ತು ಚಿಕ್ಕದೈತಿ, ನಂದು ಸ್ವಲ್ಪ ಉದ್ದದೈತಿ ಅಲ್ಲ.
ಏ ಏನ?
ಅದೇ ನಾನು ಆಯ್ತು ಅಂತ ಹೇಳಿದೆ, ನಿಮ್ದು ಆಯ್ತು ಕಮ್ಮಿ ಐತೆ ಅದಕ್ಕ.
ಆ ಹಂಗನ್ನ.
ಅದಲ್ಲ, ಎಲ್ಲೋ ಅರ್ಜೆಂಟಾಗಿ ಹೊಂಟ್ರಲ್ಲ, ಎಲ್ಲಿಗ್ರಿ ನಿಮ್ಮ ಪಯಣ?
ಹಾ. ಹೇ, who are you man? ಅಲ್ಲಲ್ಲೇ ಗುರ್ತು ಪರಿಚಯ ಇಲ್ಲ, ಕಾಂತಾರ ಅಂತ ನನ್ನ ಹೆಸರು ಹೇಳಕತ್ತಿಲ್ಲ, ಯಾರು ನಿನ್ನ?
ಮೇಡಮ್, ನನ್ನೇ ಮರ್ತ್ ಬಿಟ್ರೇನ್ರಿ? ನನ್ನ ನೋಡಿಯೋ ಯಾರಂತ ಕೇಳಕತ್ತೀರಲ್ಲ, ನಾನ್ರಿ ಬಸ್ ಕಂಡಕ್ಟರ್ ಅಶ್ವತ್ಥ.
ಏ ಐಸು.
ಹಾ ಹೇಳ, ಅದಕ್ಕ ನೋಡ ಗುರ್ತಿಡಿಲಿಲ್ಲ ನಾನು. ಆದ್ರೆ ಬಹಳ ದಿನ ಆಗ್ಬಿಡ್ತಲ್ಲ, ಹೋಗ್ಲಿ ಬಿಡ್ರಿ. ಹೆಂಗಿದಿರ್ರಿ?
ನೋಡ್ರಿ, ನೀರ್ನಾಗ ಕಪ್ಪೆ ಇದ್ದಂಗ ಅದೀನಿ. ಅದಿರ್ಲಿ, ನೀವ್ ಹೆಂಗ ಅದಿರಿ?
ಹಾ ಏನ್ ಹೇಳ್ತಿ ಬಿಡೋ ಮರ್ರೆ ನನ್ನ ಸಮಸ್ಯೆ. ನಾನು ನನ್ನ ಗಂಡ ಹಾವು ಮುಂಗ್ಸಿ ಇದ್ದಂಗಿದೇವ್ ನೋಡ್ರಿ. ಹ್ಯಾಂದ್ರ ಹಾವು ಬಂದಂಗ ಏರೇರ ಮೈ ಮ್ಯಾಗ ಬರಕತ್ತನ್ರಿ ನನ್ನ ಗಂಡಗ. ನನ್ನ ಮ್ಯಾಗ ಸಂಶಯ ಬಂದೈತ.
ಹಾಗಾದ್ರ ಇನ್ ಮುಂದೆ ಸಂಘದವ್ರ ಜೊತೆ ನೀ ಟೂರಿಗೆ ಬರಂಗಿಲ್ಲ ನೀನು?
ಟೂರ್ ಟೂರ್ ಅಂದ್ಬಿಟ್ರ ಕಾಲ ಕಡ್ದು ಬಿಡ್ತೀನಿ ಅಂದ ನಾ ನನ್ನ ಗಂಡ.
ಯಾಕ? ಅಲ್ಲ, ಅವನಿಗೆ ಏನ್ ಬಂದೈತಿ ರೋಗ?
ರೋಗ ಅಲ್ರಿ ಅದು, ಸಂಶಯ ರೋಗ.
ಅಲ್ಲಿ ಅಂತದ್ ಏನ್ ಬಂದೈತಿ ಆ ನಿನ್ ಗಂಡನಿಗೆ ಡೌಟು?
ಅದು ಏನ್ ಬಂದೈತಿ ಅಂದ್ರ ನೋಡ್ರಿ ಹೇಳ್ತೀನಿ ಕಂಡಕ್ಟ್ರ. ನನ್ನ ಗಂಡ ಹೊರಗಡೆ ಕಾಲ್ ತೆಗ್ದಿದ ತಕ್ಷಣ ಮೊಬೈಲ್ ತೆಗ್ದಿ ಮೆಸೇಜ್ ಮಾಡ್ತಾ ಕುಂತಿರ್ತೀನ್ರಿ. ಯಾರಿಗಂತ ಕೇಳ್ಬಿಡ್ರಿ ನೀವು. ಅದಕ್ಕ ನನ್ನ ಗಂಡನಿಗೆ ಹಳೆ ಲವ್ವರಿಗೆ ವಾಟ್ಸಪ್ನಾಗ ಮೆಸೇಜ್ ಮಾಡ್ತಿ ಏನಂತ ನನ್ನ ಮ್ಯಾಗ ಡೌಟ್ ಬಂದೈತ್ರಿ.
ಅಂದ್ರ ಈ ಹಿಂದೆ ನೀನ್ ಯಾರಿಗಾದ್ರೂ ಲವ್ ಗಿವ್ ಮಾಡಿದ್ದೇನೆ ಮತ್ತೆ?
ಏ ನಾ ಅಂತ ಪೈಕಿ ಅಲ್ಲ ಬಿಡೋ ಮರ್ರ, ಯಾರಿಗ್ ಲವ್ ಮಾಡಿ ನಾ ಅವನಗ ಕಟ್ಕೊಂಡಿದ್ದೀನಿ. ಆದ್ರ ಹಂಗಲ್ರಿ, ನಾನು ಮುಂಚೆ ಮದುವೆಗಕ್ಕಿಂತ ಮುಂಚೆ ಡ್ರಾಮಾ ಕಂಪ್ನಿಯಲ್ಲಿದ್ರಿ.
ಹ?
ದಿನಾ ಒಂದೊಂದು ಊರ್ನಾಗ ನಾಟಕ ಮಾಡ್ಬೇಕ್ರ ದಿನಾ ಒಬ್ಬೊಬ್ಬ ಹುಡುಗ ನನ್ನ ನಂಬರ್ ತಗೊಂಡು ನಾ ಎಲ್ಲಿ ಹೋಗ್ತೀನಿ ಹಂಗ ಫಾಲೋ ಮಾಡ್ಕೊಂಬರ್ರಿ.
ಓಹೋ, ಈ ನಮ್ ನೇತ್ರ ಮೇಡಮ್ ಇದ್ದಂಗ ಆಕಿ ಎಲ್ಲೋ ಊರು ಯಾವ್ದೋ ಪಕ್ಕದ ಊರ್ದಾಗ ನಾಟಕ ಮಾಡಿದ್ರು, ಇಲ್ಲಿ ಊರ್ ಜನ ಅಲ್ಲಿ ಹೋಗಿ ಆಕಿಗೆ ಭೇಟಿ ಆಗ್ತಾರ.
ಹೌದು ನೋಡ್ರಿ ಮತ್ತ. ಹ್ಮ್
ಅವ್ವ, ಎಷ್ಟ್ ಚಂದ ಇದೀಯ.
ಈ ಊರಾಗ ಏನಾದ್ರು ನೇತ್ರ ಮೇಡಮ್ ಅಂದ್ರ ಪಕ್ಕದೂರ್ ಬಂದು ಇಲ್ಲಿ ಭೇಟಿ ಆಗ್ತಾರ.
ಆ ಹಂಗ ಹೌದು ನೋಡ್ರಿ ಮತ್ತ.
ಹಂಗ ನೀವು ಹೀಗಾದ್ರೆ ನಿಮ್ ಗಂಡ ನಿಮ್ಮ ಮೇಲೆ ಸಂಶಯ ಪಡದೆ ಇರ್ತಾರೇನ್ರಿ? ಹೀಗಾದ್ರ ನಿಮ್ಮ ಪರಿಸ್ಥಿತಿ ಏನ್ರಿ ಮುಂದ?
ಇದಾನಲ್ರಿ ಗೋವಿಂದನಾಗತ್ತೀರ್ರಿ.
ಹ, ಇಲ್ಲೇ ಕಾಂತಾರ, ಈ ನಮ್ಮ ಲೇಖಕ ನಮ್ಮ ಗೋವಿಂದಣ್ಣ ಲವ್ ಮಾಡಾಕತ್ತೀನ?
ಹಾ ಏ
ಅವನ ಮಗ ಶುಭೋದಯನಿಗೆ ಏನಾದ್ರೂ ಗೊತ್ತಾದ್ರ ಅವ ನಿನ್ನ ಜನ್ಮ ಯಾಮ ಯಾಮಾರ್ ಬಿಡ್ತಾನ ನೋಡು.
ಯಪ್ಪ. ಹ್ಮ್.
ಆ ನಮ್ ಗೋವಿಂದಣ್ಣಗೆ ಲವ್ ಮಾಡಕ್ ಹೋಗ್ಬೇಡ, ಆ ಶುಭೋದಯನಿಗೆ ಬಿಡಂಗಿಲ್ಲ. ಗೋವಿಂದಣ್ಣಗೆ ಮಾತ್ರ ಲವ್ ಮಾಡಕ್ ಹೋಗ್ಬೇಡ.
ಏ ಕಂಡಕ್ಟ್ರ, ನೀ ಅಲ್ಲ ತಪ್ಪು ತಿಳ್ಕೊಂಡಿರೋದು.
ಹಾ.
ನಾ ಏನಾರ ಅವ್ರಿಗೆ ಲವ್ ಮಾಡಕ್ ಬರುತ್ತೇನ? ಹಂಗಲ್ಲೇ ವೆಂಕಟರಮಣ ಗೋವಿಂದ ಅಂತ ದೇವ್ರನ್ನ ನೆನ್ಸಕತ್ತೀನಿ. ಹೋಗ್ಲಿ ಬಿಡಲ್ಲ. ಮತ್ತ ನಿನ್ನ ಈ ಕಡೆ ವೆಂಕಟರಮಣ ಗೋವಿಂದ ಇಷ್ಟ ನೋಡ ಪರಿಸ್ಥಿತಿ. ಹೋಗ್ಲಿ ಬಿಡ, ನಿನ್ನ ಪಯಣ ಎಲ್ಲ ಈ ಕಡೆಗೆ?
ಅಲ್ಲ, ನಿನ್ನನ್ನ ಭೇಟಿ ಆಗ್ಬೇಕಂತ ಬಂದೀನಿ, ನೀನ ದಾರಿಯಾಗಿ ಸಿಕ್ಕಿದ್ಯಲ್ಲ. ಹಾಗಾದ್ರೆ ಇನ್ ಮುಂದ ನೀನ್ ಸಂಘರ್ ಜೊತೆ ಟೂರಿಗೆ ಬರಂಗಿಲ್ಲ ನೀನ?
ನನಗೂ ಟೂರಿಗೆ ಬರ್ಬೇಕಂತ ಮನಸ್ಸೈತ್ರಿ, ಆದ್ರೆ ಏನು ಮಾಡೋದು ನನ್ನ ಗಂಡನಗ?
ಒಂದ್ ಕೆಲ್ಸ ಮಾಡು, ಆ ನಿನ್ ಗಂಡಂಗ್ ಡೈವರ್ಸ್ ಕೊಟ್ಬಿಡು.
ಒಂದ ಮಾಡ್ತೀನಿ ಹೇಳ್ರಿ. ಏನದು? ಅಯ್ಯಯ್ಯಪ್ಪ, ಏನ ಮಾತಾಡಕತ್ತಿಲ್ಲ ಏನೇನು? ಪತಿಯೇ ಪರಮಾತ್ಮ ಅಂತ ನಂಬಿ ಜೀವನ ಮಾಡ್ತಿರೋ ಹೆಣ್ಣು ನಾನು. ನನ್ನ ಗಂಡನಿಗೆ ನಾನು ಡೈವರ್ಸ್ ಕೊಟ್ರ ಕುಂತಿರೋ ನಾಲ್ಕು ಮುಂದೆ ನನಗೆ ಕ್ಯಾಕತೆ ಅಂತ ಹುಗಿಯಂಗಿಲ್ಲೇನು?
ಅಲ್ಲಿ ಆ ನಿನ್ ಗಂಡ ನಿನ್ ಮೇಲೆ ಸಂಶಯ ಪಡಕತ್ತಾನ, ಮುಂದೆ ಹ್ಯಾಂಗ್ ನಡಿಬೇಕು ನಿನ್ ಬಾಳ್ವೆ? ಅಂತ ಗಂಡನ್ ಜೊತೆ ಬಾಳೋದಕ್ಕಿಂತ ನನ್ ಜೊತೆ ಬಂದ್ ಬದುಕು. ನಾನಂತೂ ನಿನ್ನನ್ನ ಮನಸ್ಫೂರ್ತಿಯಾಗಿ ಇಷ್ಟಪಟ್ಟಿನಿ.
ಆಹಾ, ಸುರ ಸುಂದರಾಂಗ ನೋಡಪ್ಪ. ಒಂದು ಕೆಲಸ ಮಾಡು, ನನ್ನ ಮನಸ್ಸು ಪೂರ್ತಿಯಾಗಿ ಇಷ್ಟಪಟ್ರೆ ಅವಾಗೊಮ್ಮೆ ಇವಾಗೊಮ್ಮೆ ಬಂದೋಗು, ಇನ್ನೊಮ್ಮೆ ಬಂದಾಗ ನೋಡ್ಕೊಂಡ ಮುಂದ.
ಹೆಂಗಂತೀಯ? ಒಟ್ಟ ನಿನ್ ಗಂಡಗ್ ಬಿಟ್ಟು ಬರೋ ಮನ್ಸಿಲ್ಲ ನಿನ್ಗ.
ಹೆಂಗಾಗ್ತೈತ್ರ ನನಗೂ ಅದಾ ಚಿಂತೆ ಬಂದೈತೋ ನನಗ.
ಆ ನಿನ್ ಚಿಂತಿ ದೂರ ಮಾಡು, ನನಗೂ ಒಂದು ಟೈಮ್ ಕೊಡಲ್ಲ ಮತ್ತ.
ಹಂಗಾರ ಮತ್ತೆ ಯಾಕೆ ತಡ ಮಾಡ್ತೀರಾ? ಹೋಟೆಲ್ಗೆ ಹೋಗಿ ಚಾ ಕುಡ್ಕೊಂಡು ಬರೋಣ ಬರ್ರಲ್ಲ.
ನೋಡು, ಚಾ ಕುಡಿಯೋ ಶೈಲಿ ಬಾಳ ದಿನಗಳ ಮೇಲೆ ನನಗೆ ಭೇಟಿ ಆಗಿದ್ದಿ, ಅದ ಖುಷಿಯಾಗ ಕುಣಿದು ಕುಪ್ಪಳಿಸಿ ಮಜಾ ಮಾಡ್ಬಿಡೋಣ.
ಜಾಸ್ತಿ. ಅಯ್ಯಯ್ಯಪ್ಪ, ಇಲ್ರಿ, ಇವಾಗ ಎಬ್ಬಸ ಟೈಮ್ ಮುಗ್ದೈತಿ, ಆದ್ರೆ ಎಬ್ಬಸ ಎಬ್ಬಸ.
ನಿನ್ನಾಣೆ ನಾನು ಬೆಂಕಿಯಲ್ಲಿ ತಂದು ಕಂಡೆನು, ನಿನ್ನಾಣೆ ನಾನು ಬೆಂಕಿಯಲ್ಲೂ ಅಂದ ಕಂಡೆನು, ನಿನ್ನಾಣೆ ನಾನು ಬೆಂಕಿಯಲ್ಲೂ ತಂದು ಕಂಡೆನು, ನಿನ್ನಾಣೆ ನಾನು ಬೆಂಕಿಯಲ್ಲೂ ಅಂದ ಕಂಡೆನು. ಮಾವನ ಮಗಳು ನನ್ನ ಮೋಹಿನಿ ಬಂದಾಗ, ಮಾವನ ಮಗಳು ನನ್ನ ಮೋಹಿನಿ ಬಂದಾಗ, ದೇವಿನಲ್ಲೂ ತೀಯ ಕಂಡೆನು.
ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು, ನಿನ್ನಾಣೆ ನಾನು ಮುತ್ತಿನಲ್ಲೂ ಸುಖವ ಕಂಡೆನು, ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು, ನನ್ನಾಣೆ ನಾನು ಮುತ್ತಿನಲ್ಲೂ ಸುಖವ ಕಂಡೆನು. ಹತ್ತಿರ
ನಿನ್ನಾಣೆ ನಾನು ಬೆಂಕಿಯಲ್ಲೂ ತಂಪು ಕಂಡೆನು, ನನ್ನಾಣೆ ನಾನು ಕತ್ತಲನ್ನು ಬೆಳಕು ಕಂಡೆನು. ಆಹಾ. ಉರಿವ ಬಿಸಿಲೆಲ್ಲ ಒಂದೇ ನೆರಳಂತೆ, ಉಳಿವ ಮುಳ್ಳೆಲ್ಲ ಹಸಿರು ಹುಲ್ಲಂತೆ, ಹಳ್ಳಿಯ ಮೊಗ್ಗುಗಳೆಲ್ಲ ಹೂವಾಗಿ ನಕ್ಕಂತೆ, ಹರಿಯುವ ಸಾಗರವೆಲ್ಲ ಸಿಹಿಯಾದ ಜೇನಂತೆ.
ಕೂಡ
ಆಸೆಯಿಂದ ನನ್ನ ಮಯ ಭಾರವಾಯಿತು. ನನ್ನ ಗೆಳೆಯ, ನೀ ಬರಲು ಸಮಯ ಚಳಿಯು ಹೋಗಿ ಬಿಸಿಲು ಏರಿತು.
ನಿನ್ನಾಣೆ ನಾನು ಕತ್ತಲನ್ನು ಬೆಳಕು ಕಂಡೆನು, ನನ್ನಾಣೆ ನಾನು ಮುತ್ತಿನಲ್ಲಿ ಸುಖವ ಕಂಡೆನು. ನಿನ್ನಾಣೆ ನಾನು ಕತ್ತಲನ್ನು ಬೆಳಕು ಕಂಡೆನು, ನನ್ನಾಣೆ ನಾನು ಮುತ್ತಿನಲ್ಲಿ ಸುಖವ ಕಂಡೆನು. ಜಿಂಗಿ ಚಕ್ಲ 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 ಜಿಂಗಿ ಚಕ್ಲ.
ಲೇ ಕಾಂತಾರು, ಇನ್ನು ಮುಂದೆ ನಾ ಕಾರವಾರಕ್ಕೆ ಬಂದಾಗ ಆ ನಿನ್ ಗಂಡನ್ ಬಿಟ್ಟು ನನ್ ಜೊತೆ ಓಡ್ ಬರಕ ರೆಡಿ ಆಗಿರ್ಬೇಕು.
ಹಾ. ಬಂದಾಗ ಹಾ.
ಇನ್ನೊಮ್ಮೆ ಜಾಸ್ತಿರೇನ್ರಿ?
ನಾನ್ ಬರ್ತೀನಿ, ಬಾಯ್ ಬಾಯ್, ಟಾಟಾ ಕಾಂತಾರು, ಟಾಟಾ.
ಇಲ್ಲಪ್ಪ. ಹ್ಮ್, ಬಾಯ್ ಬಾಯ್. ಹಿಂದೆ ಹಿಂದೆ ನೋಡ್ಕೊಂಡು ಹೋಗ ಒಳಗಿಡ್ಕೊಂಡು ಎಲ್ಲರ ಏನ್ ಹೇಳ್ತೀರ್ರಿ? ಅದಕ್ಕ ಹೇಳೋದು ನೋಡ್ರಿ, ಹರಿಯದ ಹುಡುಗರು ಸವಸ ಮಾಡಿದ್ರ ಕಟ್ಕೊಂಡಿರೋ ಗಂಡನ ಬಿಟ್ಟಿ ಇವ್ರಿಂದ ಬರ್ಬೇಕು ಅಂತಾರ್ರಿ ಅಂತ ಹಲ್ಕಟ್ ನನ್ ಮಕ್ಳು. ಅದಕ್ಕೆ ರೀ ಇವ್ರ ಸವಸನ ಬೇಡ, ಗಂಡನ ಪತಿ ದೇವ ಅನ್ಕೊಂಡು ಅವನ ಜೊತೆನ ಬಾಳವ್ ಮಾಡ್ತೀನಿ. ತರಕಾರಿ ತಗೊಂಡ್ ಬರ್ಬೇಕು.